ಷಟಪಯಾದಿ ಅಂತ ಸೂತ್ರದ ಲೆಕ್ಕವನ್ನು ಹೇಳುವಾಗ ಕ ಖ ಗ ಘ ಞ ಚ ಛ ಜ ಝ ಞ ಇದು ಹತ್ತು. ಟ ಠ ಡ ಢ ಣ ತ ಥ ದ ಧ ನ ಇದು ಹತ್ತು. ಪ ಫ ಬ ಭ ಮ ಇದೈದು. ಯ ರ ಲ ವ ಕ್ಷ ಶ ಸ ಹ ಳ ಕ್ಷ ಇದು ಹತ್ತು. ಹೀಗೆ ಹತ್ತು ಹತ್ತು ಐದು ಹತ್ತು ಅನ್ನುವುದನ್ನು ಸಂಖ್ಯೆಯಾಗಿಟ್ಟುಕೊಂಡಾಗ ಜಯ ಅನ್ನುವ ಶಬ್ದ ನಾವು ಲೆಕ್ಕ ಹಾಕಿದಾಗ ಈಗ ಕ ಖ ಗ ಘ ಞ ಚ ಛ ಜ ಇಲ್ಲಿ ಎಂಟಾಯಿತು. ಯ ಅನ್ನೋದು ಯರಲವ ಅನ್ನೋದರಲ್ಲಿ ಮೊದಲನೇದಾಗಿ ಜಯ ಅನ್ನೋದು ಎಂಬತ್ತೊಂದು. ಅಂಕಾನಾಂ ವಾಮತೋ ಗತಿ, ಅಂಕವನ್ನೇ ಯಾವತ್ತೂ ಕೂಡ ತಿರುಗಿ ಲೆಕ್ಕ ಹಾಕೋದು ಅಂತ ಲೆಕ್ಕ. ಇದನ್ನು ಜ್ಯೋತಿಷದಲ್ಲಿ ಅಥವಾ ಛಂದಶಾಸ್ತ್ರದಲ್ಲಿ ಅಥವಾ ಉಳಿದಂತೆ ಗಣಿತವನ್ನು ಬಳಸುವ ಎಲ್ಲ ಕಡೆಗಳಲ್ಲಿ ಅಕ್ಷರಗಳನ್ನೇ ಇಟ್ಟುಕೊಂಡು ಸಂಖ್ಯೆಯನ್ನು ಹೇಳುವಂತಹ ತುಂಬ ಲೆಕ್ಕಾಚಾರಗಳು. ನಾವು ಪ್ರಾಚೀನ ನಮ್ಮ ದೇಶದ ಗಣಿತವನ್ನು ಗಮನಿಸಿದಾಗ ಎಲ್ಲ ಕಡೆಯಲ್ಲೂ ಅಕ್ಷರದಿಂದಲೇ ಸಂಖ್ಯೆಯನ್ನು ಹೇಳುವಂತಹ ಅನೇಕ ಲೆಕ್ಕಾಚಾರಗಳನ್ನು ನೋಡ್ತೇವೆ. ಹಾಗಾಗಿ ಹದಿನೆಂಟು ಅಂತನ್ನುವ ಸಂಖ್ಯೆಯನ್ನು ಶಂಖದ ಘೋಷದ ಜೊತೆಗೆ ಜೋಡಿಸುವುದರ ಮೂಲಕ ಪಾಂಡವರು ಜಯವನ್ನು ಸಾಧಿಸುವುದು ಆಗಲೇ ಅದು ಸಿದ್ಧವಾಗಿತ್ತು ಅನ್ನುವ ಹಾಗೆ ಸಂಜಯ ಹದಿನೆಂಟು ಜನರ ಶಂಖಗಳ ಊದುವಿಕೆಯನ್ನು ಧೃತರಾಷ್ಟ್ರನಿಗೆ ಬೋಧಿಸ್ತಾನೆ.